ನಮಸ್ಕಾರ ಸ್ನೇಹಿತರೆ, ನೀವು ಏನೂ ತಪ್ಪು ಮಾಡಿಲ್ಲ, ಆದರೂ ಪೊಲೀಸರು ಬಂದು ನಿಮ್ಮನ್ನು ಅರೆಸ್ಟ್ ಮಾಡಿದರೆ ನೀವು ಏನು ಮಾಡ್ತೀರಿ? ಅರೆ, ನಾವು ಏನೂ ತಪ್ಪು ಮಾಡದೆ ನಮ್ಮನ್ನು ಯಾಕೆ ಅರೆಸ್ಟ್ ಮಾಡ್ತಾರೆ ಅಂತೀರಾ? ಹಾಗಾದರೆ ಈ ಕಥೆಯನ್ನು ಒಮ್ಮೆ ಕೇಳಿ. ಪವನ್ ಎಂಬ ಹುಡುಗ, ಅವನಿಗೆ ಇಪ್ಪತ್ತೇಳು ವರ್ಷ ವಯಸ್ಸು. ಅವನೊಬ್ಬ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಜಾಬ್ ಮಾಡ್ತಿದ್ದಾನೆ. ಒಂದಿನ ಅವನು ತನ್ನ ಫ್ರೆಂಡ್ಸ್ ಜೊತೆ ಮೊಬೈಲ್ನಲ್ಲಿ ಚಾಟ್ ಮಾಡ್ತಿರುವಾಗ ಅವನ ಫೋನಿಗೆ ಒಂದು ಲಿಂಕ್ ಬರುತ್ತೆ. ಅದರಲ್ಲಿ ನಿಮ್ಮ ಡ್ರೀಮ್ ಜಾಬ್ಗಾಗಿ ಇಲ್ಲಿ ರಿಜಿಸ್ಟರ್ ಆಗಿ ಎಂದು. ಆ ಆನ್ಲೈನ್ ಅಪ್ಲಿಕೇಶನ್ಗೆ ಅವನು ಕ್ಲಿಕ್ ಮಾಡ್ತಾನೆ. ಆನಂತರ ಅಲ್ಲಿರುವ ಅಪ್ಲಿಕೇಶನ್ನಲ್ಲಿ ತನ್ನ ಎಲ್ಲ ವೈಯಕ್ತಿಕ ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾನೆ. ಸ್ನೇಹಿತರೆ, ಮುಂದೇನಾಯಿತು ಅಂತ ಗೊತ್ತಾ? ಕೆಲವು ದಿನಗಳ ನಂತರ ಬೆಂಗಳೂರಿನ ಪೊಲೀಸರಿಂದ ಫೋನ್ ಬರುತ್ತೆ. ಪವನ್, ನೀವು ವಂಚನೆ ಮಾಡುತ್ತಿದ್ದೀರಿ, ನಿಮ್ಮ ಹೆಸರಿನಲ್ಲಿ ಫೇಕ್ ಪ್ರೊಫೈಲ್ ವಂಚನೆ ನಡೆದಿದೆ. ಇದನ್ನು ಕೇಳಿದ ಪವನ್ ಶಾಕ್ ಆಗ್ತಾನೆ. ಅವನ ಹೆಸರು, ಫೋಟೋ ಮತ್ತು ಅವನ ಪರ್ಸನಲ್ ಇನ್ಫಾರ್ಮೇಷನ್ ಎಲ್ಲ ದುರುಪಯೋಗ ಮಾಡ್ಯಾರಂತ ಗೊತ್ತಾಗುತ್ತೆ. ಸ್ನೇಹಿತರೆ, ಇಲ್ಲಿ ಪವನ್ ತಪ್ಪು ಮಾಡಿಲ್ಲ, ಆದರೆ ಯೋಚನೆ ಮಾಡದೆ ಆ ಫೇಕ್ ಅಪ್ಲಿಕೇಶನ್ಗೆ ಕ್ಲಿಕ್ ಮಾಡಿ ತನ್ನೆಲ್ಲ ಡೀಟೇಲ್ಸ್ ತುಂಬಿದ್ದು ಅವನ ತಪ್ಪು. ಒಂದೇ ಒಂದು ಕ್ಲಿಕ್ನಿಂದ ಅವನು ಅರೆಸ್ಟ್ ಆದ. ಇದು ಕೇವಲ ಪವನ್ ಒಬ್ಬಂದ ಕತೆ ಅಲ್ಲ, ಈ ಥರ ಎಷ್ಟೋ ಘಟನೆ ಆಗ್ಯಾವ. ದಯವಿಟ್ಟು ಮೊಬೈಲ್ನಲ್ಲಿ ನಿಮ್ಮ ಇನ್ಫಾರ್ಮೇಷನ್ ಶೇರ್ ಮಾಡುವ ಮೊದಲು ಹತ್ತು ಸಲ ಯೋಚಿಸ್ರಿ.